ಫ್ರಿಡ್ಜ್ ಆಹಾರ ವಿಷವಾಗಬಹುದು, ಶ್ವಾಸಕೋಶದ ಸೋಂಕಿಗೆ ಬಲಿಯಾಗ್ತೀರಾ. ಈ ಎಚ್ಚರಿಕೆಯನ್ನ ನೀವು ಗಂಭೀರವಾಗಿ ಪರಿಗಣಿಸಲೇಬೇಕು. ಇಲ್ದಿದ್ರೆ ನೀವು ನಿಧಾನವಾಗಿ ನಾನಾ ಕಾಯಿಲೆಗಳಿಗೆ ತುತ್ತಾಗೋದು ಗ್ಯಾರಂಟಿ. ಎಲ್ಲ ಹೊಸ ಹೊಸ ತಂತ್ರಜ್ಞಾನ ನಮ್ಮ ಜೀವನವನ್ನ ತುಂಬಾನೇ ಸುಲಭಗೊಳಿಸಿದೆ. ಮೈಕ್ರೋವೇವ್ನಿಂದ ಹಿಡಿದು ರೆಫ್ರಿಜರೇಟರ್ಗಳವರೆಗೆ ನಾವು ಅಡುಗೆ ಮನೆಯಲ್ಲಿ ಅನೇಕ ಗ್ಯಾಜೆಟ್ಗಳನ್ನ ಬಳಸ್ತೀವಿ. ಇನ್ನು ಇದರಿಂದ ನಮ್ಮ ಜೀವನ ತುಂಬಾನೇ ಸರಳವಾಗಿದೆ. ಆದರೆ ಅಷ್ಟೇ ಆರೋಗ್ಯದ ಮೇಲೆ ಇದರ ದುಷ್ಪರಿಣಾಮ ಉಂಟಾಗುತ್ತೆ. ಫ್ರಿಡ್ಜ್ನಲ್ಲಿಡೋ ಆಹಾರ ವಿಷಕಾರಿಯಾಗುತ್ತೆ. ಎಸ್, ದಿನನಿತ್ಯ ಮಾಡೋ ಆಹಾರ ಒಂದ್ ವೇಳೆ ಉಳಿದಿದ್ರೆ ಅಥವಾ ಹೊರಗಡೆಯಿಂದ ತಂದ ಆಹಾರಗಳನ್ನ ನಾವು ಫ್ರಿಡ್ಜ್ನಲ್ಲಿ ಇಡೋದ್ರಿಂದ ಆ ಆಹಾರ ವಿಷಕಾರಿಯಾಗೋ ಸಾಧ್ಯತೆ ಇದೆ. ಈ ರೀತಿ ಶೇಖರಿಸಿಟ್ಟ ಆಹಾರವನ್ನ ಮತ್ತೆ ಸೇವಿಸೋದ್ರಿಂದ ಅನೇಕ ಅನಾರೋಗ್ಯ ಸಮಸ್ಯೆಗೆ ಕಾರಣವಾಗುತ್ತೆ. ರಾತ್ರಿ ಆಹಾರವನ್ನ ಫ್ರಿಡ್ಜ್ನಲ್ಲಿಡಬೇಡಿ. ಹೌದು, ನಮ್ಮಲ್ಲಿ ಅನೇಕರು ರಾತ್ರಿ ಉಳಿದಿರೋ ಆಹಾರವನ್ನ ರೆಫ್ರಿಜರೇಟರ್ಗಳಲ್ಲಿ ಇಡೋ ಅಭ್ಯಾಸ ಬೆಳೆಸ್ಕೊಂಡಿರ್ತಾರೆ. ಈ ರೀತಿಯಾಗಿ ಫ್ರಿಡ್ಜ್ನಲ್ಲಿಟ್ಟ ಆಹಾರಗಳು ಅದರ ಶಾಖ ತಾಪಮಾನವನ್ನ ಕಡಿಮೆ ಮಾಡೋದು ಮತ್ತು ಬಹಳಷ್ಟು ದಿನಗಳ ಕಾಲ ಇದನ್ನ ಸಂರಕ್ಷಿಸುತ್ತೆ. ಆದರೆ ಈ ಅಭ್ಯಾಸದಿಂದ ದೇಹದ ಮೇಲೆ ಹಲವಾರು ಪರಿಣಾಮವನ್ನ ಬೀರುತ್ತೆ. ಒಟ್ಟಾರೆ ಹೇಳೋದಾದ್ರೆ, ದಿನನಿತ್ಯವೂ ನಮ್ಮ ಅವಶ್ಯಕತೆಗಳಿಗಾಗಿ ಬಳಸೋ ವಸ್ತುಗಳಿಂದ ಅನುಕೂಲಗಳು ಎಷ್ಟಿರುತ್ತೋ ಅನಾನುಕೂಲಗಳು ಕೂಡ ಅಷ್ಟೇ ಇರುತ್ತೆ. ಅವುಗಳನ್ನ ಬಳಸುವಾಗ ಎಚ್ಚರಿಕೆಯ ಕ್ರಮಗಳನ್ನ ತೆಗೆದುಕೊಂಡು ಸರಿಯಾದ ರೀತಿಯಲ್ಲಿ ಉಪಯೋಗಿಸೋದ್ರಿಂದ ದೇಹದ ಮೇಲೆ ಬೀರೋ ಕೆಟ್ಟ ಪರಿಣಾಮಗಳಿಂದ ಬಚಾವಾಗಬಹುದು.